ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ರಿ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ನಾನಿವತ್ತು ಕಗ್ tomato chutney ಮತ್ತು ಬಿಸಿ ರೊಟ್ಟಿ ಮಾಡಿ ತೋರಿಸ್ಬೇಕಂತ ಮಾಡೇನಿ ರೀ. jolada roti tomato chutney ಮಾಡುವ ಸುಲಭ ವಿಧಾನ ಹೆಂಗೆ ಮಾಡಬೇಕು, ಅದಕ್ಕೆಲ್ಲ ಏನೇನು ಬೇಕು ಇಂಗ್ರೀಡಿಯೆಂಟ್ಸ ನೋಡಂಬರ್ರಿ. ಕಗ್ ಟೊಮೊಟೊ ತೊಗೊಂಡೇನಿ ರೀ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶೇಂಗದ ಕಾಳು, ಹಣ್ಣು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಇಷ್ಟಿದ್ರೆ ಸಾಕ್ರಿ, ಚಟ್ನಿ ರೆಡಿ ಆಗ್ತದೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮೊದಲೇದಾಗಿ ನಾ ಸ್ವಲ್ಪ ಶೇಂಗದ ಕಾಳು ತೊಗೊಂಡು ಹುರ್ಕೊಳಕತ್ತೀನಿ ರೀ. ಇವು ಚೆಂದಾಗೆ ಹುರ್ಕೋಬೇಕ್ರಿ. ನೋಡ್ಬೋದು ನೀವು, ಈ ಥರ ಆಗಬೇಕು ಹುರಿದಿರೋದು. ಇವು ಸೈಡಿಗೆ ಎತ್ತಿಟ್ಕೊಂಡು ಅದೇ ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ನೋಡ್ರಿ ನಾನು. ಈ ಎಣ್ಣೆ ಕೈದ್ರಿ, ಕೈದ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಏನು ತೊಗೊಂಡಿರ್ತೀವಲ್ಲ ರೀ, ಆ ಉಳ್ಳಾಗಡ್ಡಿ ಹಾಕ್ಕೊಂಡು ಹುರ್ಕೋಬೇಕ್ರಿ ಚಂದತೆಗೆ. ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ, ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಈಗ ಖಾರ ಅನ್ನೋದು ನೀವು ನೋಡ್ಕೊಂಡು ಹಾಕೋಬೇಕ್ರಿ, ಜಾಸ್ತಿ ಆದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ ನೀವು. ಈಗ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ. ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡು ಅವು ಒಂದು ಸ್ವಲ್ಪ ಹುರ್ಕೋಬೇಕು. ಬೆಳ್ಳುಳ್ಳಿ ಹಾಕ್ಕೊಂಡೀನಿ, ಚೆಂದಾಗೆ ತಿರುವಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಇದೆಲ್ಲ ಮಿಕ್ಸ್ ಆಗ್ಯದ್ರಿ. ಈಗ ಇವೆಲ್ಲ ಹುರಿದವ. ಹುರಿದಾದ್ಮೇಲೆ ನಾನು ಕಗ್ ಟೊಮೊಟೊ ಹಾಕಿ ತಿರುವಾಡ್ಲಿಕತ್ತೀನಿ ನೋಡಿರಿ. ನೀವು ಮಾಡೋ ಕ್ವಾಂಟಿಟಿ ಮೇಲೆ ಉಪ್ಪು ಖಾರ ಅನ್ನೋದು ಹಾಕೋಬೇಕ್ರಿ. ನೋಡಿರಿ, ಈಗ ಚೆಂದಾಗಿ ತಿರುವಾಡೋದಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕೋಬೇಕ್ರಿ. ನಾ ಅರಿಶಿನ ಹಾಕ್ಕೊಂಡು ತಿರುವಾಡ್ಕೊಳಕತ್ತೀನಿ. ಈಗ ಶೇಂಗದ ಕಾಳು ಹಾಕ್ಕೊಂಡೇನಿ ರೀ. ಇವೆಲ್ಲ ಚಲೋತ್ನಾಗೆ ಹುರಿದವ್ರಿ. ಈಗ ಮಿಕ್ಸಿ ಜಾರ್ನಾಗ ಹಾಕೊಳತ್ತೀನಿ ನೋಡಿರಿ. ನೀವು ಮಿಕ್ಸಿಗಾದರೂ ಹಾಕೋರಿ, ಇಲ್ಲ ಟೈಮ್ ಇತ್ತು ಅಂದ್ರೆ ಕಲ್ಲಲ್ಲಾದರೂ ರುಬ್ಕೋಬೋದು ರೀ. ರುಬ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಹಾಕ್ಕೊಂಡು ನಾ ಇಲ್ಲಿ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಈ ಚಟ್ನಿ ಅನ್ನೋದು ರುಬ್ಬಿದಾದ್ಮೇಲೆ ರೆಡಿ ಆಗ್ಯದ್ರಿ. ಇದಕ್ಕೆ ಫೈನಲ್ ಆಗಿ ಸ್ವಲ್ಪ ಒಗ್ಗರಣೆ ಹಾಕಂಬ್ರಿ. ಒಗ್ಗರಣೆ ಹಾಕಕ್ಕೆ ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಸಾಸ್ವೆ ಜೀರಿಗೆ ಹಾಕೀನಿ, ಕರಿಬೇವು ಮತ್ತು ಪೀಸ್ ಮಾಡಿಟ್ಕೊಂಡಿರೋ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ತಿರುವಾಡಿ ಇಲ್ಲಿ ಈಗ ರುಬ್ಬಿಟ್ಕೊಂಡಿದ್ವಲ್ರಿ ಆ ಮಸಾಲ ಇದಕ್ಕೆ ಹಾಕೋಬೇಕು. ಕಗ್ tomato chutney ಇದು ಅದರದ್ದು ಹಾಕ್ಕೊಂಡು ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ರೆಡಿ ಆಗ್ಯದ ನಮ್ಮ ಚಟ್ನಿ. ಈ ಚಟ್ನಿ ರೊಟ್ಟಿ ಜೊತೆಗೂ ಉಣ್ಬೋದು, ಚಪಾತಿ ಅನ್ನದ ಜೊತೆಗೂ ಉಣ್ಬೋದು. ಈಗ ರೊಟ್ಟಿ ಉತ್ತರ ಕರ್ನಾಟಕ ಸ್ಟೈಲ್ ರೊಟ್ಟಿ ಹೆಂಗೆ ಮಾಡೋದು ನೋಡಂಬರ್ರಿ. ನಾವಿಲ್ಲಿ ಹಿಟ್ಟು ಸೋಸ್ಕೊಂಡು ತೊಗೊಂಡೀವ್ರಿ. ಇದಕ್ಕೆ ಹೊಯ್ದಾಡೋ ನೀರು ಅಂದ್ರೆ ಕೊತ್ತ ಕೊತ್ತ ಅಂತ ಕುದೀತಿರ್ತಾವೆ ನೋಡ್ರಿ, ಆ ನೀರು ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ತಿರುವಾಡ್ಬೇಕ್ರಿ. ಕೈ ಸುಡೋ ಚಾನ್ಸಸ್ ಇರ್ತದೆ, ನೋಡಿಕೊಂಡು ಮಾಡಿರಿ. ಬಿಗ್ನರ್ಸ್ ಆಗಿದ್ರೆ ನೀವು ನೋಡಿಕೊಂಡು ಮಾಡ್ಕೋಬೋದ್ರಿ. ನೀವು ರೊಟ್ಟಿ ಮಾಡೋಕೆ ಹೊಸಬ್ರಾಗಿದ್ರಿ ಅಂದ್ರೆ ಸ್ವಲ್ಪ ಹಿಟ್ಟು ಅನ್ನೋದು ಗಟ್ಟಿನೇ ನಾದ್ಕೋಬೇಕು. ಆಗ ರೊಟ್ಟಿ ಬಡಿಲಿಕ್ಕೆ ಈಸಿ ಆಗ್ತದೆ ರೀ. ಅಳಸಾಗಿತ್ತಂದ್ರೆ ಕೈಗೆ ಮೆತ್ಕೋತದ. ಈ ಥರ ಚೆಂದಾಗಿ ನಾದ್ಕೊಂಡು ಸಣ್ಣದಾಗಿ ಒಂದು ಉಳ್ಳಿ ಅನ್ನೋದು ಮಾಡ್ಕೋಬೇಕ್ರಿ, ರೌಂಡ್ ಅಂದು. ಈ ಥರ ಒಂದು ಕೈ ಸೈಡಿಗೆ ಹಿಡ್ಕೋಬೇಕು, ಒಂದು ಕೈಯಿಂದ ಮ್ಯಾಲೆ ಬಡಿಬೇಕ್ರಿ.
ಸ್ವಲ್ಪ ದೊಡ್ಡದಾದಂಗೆ ಎರಡು ಕೈಲಿಂತ ಬಡಿಬೇಕು. ಸಾವಕಾಶಾಗೆ ಹಾಕೋಬೇಕ್ರಿ ರೊಟ್ಟಿ ಹೆಂಚಿನ ಮೇಲೆ ಹಾಕೊಳ್ಳಿಕ್ಕೆ. ನೋಡಿರಿ, ನೀವು ಸ್ವಲ್ಪ ಸಾವಕಾಸಾಗೆ ತೊಗೋರಿ. ಈ ರೊಟ್ಟಿ ಮೇಲೆ ಸ್ವಲ್ಪ ನೀರು ಹಚ್ಕೋಬೇಕ್ರಿ. ಸೈಡಿಗೆ ಸ್ವಲ್ಪ ನಾದ್ಕೊಳಿಕ್ಕೆ ಅಂತ ತೊಗೊಂಡಿರ್ತೀವಲ್ಲ ರೀ, ಅದ್ರೊಳಗೆ ನೀರು ಹಾಕ್ಕೊಂಡು ಒಂದು ಅರ್ಬಿ ಎದ್ಕೊಂಡು ನೀರು ಹಚ್ಚುವಂಥದ್ದು. ನಮ್ಮ ಉತ್ತರ ಕರ್ನಾಟಕದ ಕಡೆ ರೊಟ್ಟಿ ಅನ್ನೋದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ ರೀ. ರೊಟ್ಟಿ ಮಾಡೋಕ್ಕೆ ನೀವು ಹೊಸಬ್ರಾಗಿದ್ರಂದ್ರೆ ಕೈ ಸುಡೋ ಚಾನ್ಸಸ್ ಇರ್ತದೆ ರೀ. ನೀವು ಕಡ್ಚಿಗೆ ಅಂತ ಇರ್ತದಲ್ಲ, ಅದ್ರಲಿಂತ ಮಾಡ್ಕೋಬಹುದು. ಕಡ್ಚಿಗೆ ಅಂದ್ರೆ ಫ್ಲ್ಯಾಟ್ ಆಗಿರೋ ಸ್ಪೂನು. ನೋಡಿರಿ, ಫೈನಲ್ ಆಗಿ ನಮ್ಮ ರೊಟ್ಟಿ ಮತ್ತು ಕಗ್ ಟೊಮೊಟೊ ಚಟ್ನಿ ರೆಡಿ ಆಗ್ಯದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ.
Thank you for watching this video. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ.